ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವಂತಹ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಸೊ ನಿನ್ನೆ ಒಂದು ಸಬ್ಜೆಕ್ಟ್ ಅನ್ನು ನಾವು ಸೊ ಕೇಳ್ತಾ ಇದ್ವಿ. ಸೊ ಸಾಕಷ್ಟು ನನಗೆಷ್ಟು ತಿಳಿದಿದೇನೋ ಅಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ಆ, ಹಂಚ್ಕೊಳ್ತಾ ಬಂದಿದ್ದೀನಿ. ಸೊ ಏನು ಆ, ನಿನ್ನೆಯಿಂದ ನಾವು ತಗೊಳ್ತಾ ಇರುವಂತಹ ಸಬ್ಜೆಕ್ಟು ಅಂತಂದ್ರೆ, ಇದು ಧ್ಯಾನದಿಂದ ನನಗೆ ತಿಳಿದಿರುವಂತಹ ವಿಷಯಗಳು. ಸೊ ಅದನ್ನ ಬರಿತಾ ಬರ್ತಾ ಇದ್ದೀನಿ. ಸೊ ಅದನ್ನ ನಿಮ್ಮ ಮುಂದೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಓಕೆ, ಎಸ್. ಸೊ ನಿನ್ನೆ ನಾವು ಕಳ್ಕೊಳ್ತಾ ಇರೋದೇನಪ್ಪಾ ಅಂದ್ರೆ, ನಾನು ಆತ್ಮ ಅನ್ನುವಂಥ ನೈಜ ಸತ್ಯವನ್ನ ತಿಳಿಯುವಂತಹ ಮಾರ್ಗ ಯಾವುದು? ಸೊ ನಿನ್ನೆ ಜಸ್ಟ್ ಒಂದು ಸಾಲನ್ನ ನಾನು ಹೇಳಿದ್ದೆ, ಅದರದ್ದು ಡೀಪ್ ಎಕ್ಸ್ಪ್ರೆಷನ್ ಆಯ್ತು, ಅದರದ್ದು ತುಂಬಾ ಎಕ್ಸ್ಪ್ರೆಷನ್ ಕೊಟ್ಟೆ ನಾನು ನಿಮ್ಗೆ. ಎಸ್, ಸೊ ಅದ್ರ ಮುಂದೆ ಕಂಟಿನ್ಯೂನ ಈಗ ಮಾಡ್ತಾ ಬರೋಣ. ಸೊ ನಿನ್ನೆ ಏನ್ ಹೇಳಿದ್ನೋ ಅದನ್ನು ಸೇರಿಸಿ ನಾನು ಮುಂದೆ ಹೇಳ್ತಾ ಬರ್ತೀನಿ. ಓಕೆ, ಯಾವಾಗ ಆತ್ಮನು ದೇಹವನ್ನ ಧರಿಸಿ ಭೂಮಿಗೆ ಬರುವನೋ, ಸಂಪೂರ್ಣವಾಗಿ ಮಾಯೆಯಲ್ಲಿ ಸಿಲುಕಿ ತನಗೆ ಸಾವೇ ಇಲ್ಲ ಎಂಬುವಂತೆ ಜೀವಿಸಲು ಪ್ರಾರಂಭಿಸುವನು. ಸೊ ಇಷ್ಟು ಸೆಂಟೆನ್ಸ್ ಬಗ್ಗೆ ಡಿ ತುಂಬಾ ಡೀಪ್ ಆಗಿ ಆಳವಾಗಿರುವಂತಹ ನಾಲೆಜ್ ಅನ್ನ ನಿನ್ನೆ ತಿಳ್ಕೊಂಡಿದೀವಿ. ಇನ್ನು ನೆಕ್ಸ್ಟ್ ನೋಡ್ತಾ ಬರೋಣ. ಇಂತಹ ಆತ್ಮನು ಸದಾ ಸ್ವಾತಂತ್ರ್ಯ, ಅಜ್ಞಾನ, ಮೋಹ, ಅಸತ್ಯದಲ್ಲಿ ಜೀವಿಸುತ್ತಾ ತನ್ನ ಸ್ವಾತಂತ್ರ್ಯವನ್ನ ಕಳೆದುಕೊಂಡು ಇತರರ ಸ್ವಾತಂತ್ರ್ಯಕ್ಕೂ ಮತ್ತು ಮುಕ್ತಿಗೂ ಕೂಡ ಅಡ್ಡಿಯಾಗುತ್ತಾನೆ. ನೋಡಿ, ಆ ಸೊ ಯಾವಾಗ ಒಂದು ಆತ್ಮ ತಾನು ದೇಹ ಅಂತ ಅನ್ಕೊಂಡು, ಅಂದ್ರೆ ಅಜ್ಞಾನದಲ್ಲಿದ್ದಾಗ ತಾನೇ ದೇಹ ಅಂತ ಅನ್ಕೊಂಡು ಬದುಕಕ್ ಸ್ಟಾರ್ಟ್ ಮಾಡ್ತಾರೆ ಒಂದು ಆತ್ಮ ಭೂಮಿಗೆ ಬಂದ್ಮೇಲೆ. ಸೊ ಆಟೋಮೆಟಿಕ್ ಆಗಿ ಏನಾಗುತ್ತೆ, ನಾನೇ ದೇಹ ಅನ್ನುವಂತ ಇಟ್ಕೊಂಡಾಗ ತನ್ನ ಸುತ್ತಲಿರುವುದೆಲ್ಲ ನಂದೇ. ಓಕೆ, ನಾನು ಉದ್ಯೋಗ ಮಾಡ್ತಾ ಇದ್ದೀನಿ, ಸೊ ಉದ್ಯೋಗ ಕೂಡ ನಂದೇ ಅಂತ. ಈಗ ನೋಡಿ, ಎಷ್ಟೋ ಜನ ಆ ಉದ್ಯೋಗದಲ್ಲಿ ಕಡಿಮೆ ಇದ್ದ ತಕ್ಷಣ ತುಂಬಾನೇ ಒಂಥರ ಅಪ್ಸೆಟ್ ಆಗೋದು, ತಾವು ಮಾಡುವಂತ ಕೆಲಸವನ್ನ ಪ್ರೀತಿಸದೇ ಇರೋದು, ಆ ಹೇಟ್ ಮಾಡೋದು. ಸೊ ಎಲ್ಲ ಯಾಕೆ ಮಾಡ್ತಾರೆ ಅಂದ್ರೆ, ಅವ್ರ ಪ್ರಕಾರನೂ ನಾವೊಂದು ಒಳ್ಳೆ ಉದ್ಯೋಗ ತಗೋಬೇಕು, ಸೊ ನಾನಾರೊಂದು ಆ ದೇಹ ರೂಪದಲ್ಲಿದ್ದೀನಿ, ಆ ಉದ್ಯೋಗನೇ ನಂಗೆ ಶಾಶ್ವತ, ಆ ರೀತಿ ಅನ್ಕೊಂಡು ಆ ಡಿಪ್ರೆಷನ್ಗೆ ಹೋಗಕ್ ಸ್ಟಾರ್ಟ್ ಮಾಡ್ತಾರೆ. ಕಾರಣ ಏನು, ತಾನು ದೇಹ ಅಂತ ಅನ್ಕೊಂಡಿರೋದ್ರಿಂದ. ತುಂಬಾ ಜನ ತಾವು ಮಾಡುವಂತಹ ಉದ್ಯೋಗ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸ್ಯಾಲ್ರಿ ಬರೋಂಗಿದ್ದ ಇದ್ದಾಗ ತುಂಬಾನೇ ಅಹಂಕಾರದಿಂದ ಮೆರೆಯೋಕ್ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಸೇಮ್ ಅವ್ರಿಗೂ ಅದೇ ಅಜ್ಞಾನ ಇರುತ್ತೆ. ಎಸ್, ನಾನು ಮಾಡ್ತಾ ಇದ್ದೀನಿ, ನಾನು ಇಂಜಿನಿಯರ್ ಇದ್ದೀನಿ, ನಾನು ಡಾಕ್ಟರ್ ಇದ್ದೀನಿ, ಎಸ್ ನಾನು ನಾನು ಇಷ್ಟು ಹಣ ಸಂಪಾದನೆ ಮಾಡ್ತಾ ಇದ್ದೀನಿ, ನಂದೇ ಒಂದು ಕಂಪನಿ ಇದೆ. ಓಕೆ, ಈ ರೀತಿ ಎಲ್ಲ ಯೋಚನೆ ಅಂದ್ರೆ ನಾನು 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 ಅಂದ್ರೆ ಅವರು ಆತ್ಮ ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ. ಈ ದೇಹನೇ ನಾನು ಅನ್ನುವಂತಹ ಮೈಂಡ್ ಅವ್ರು ಕುತ್ಕೊಂಡ್ಬಿಟ್ಟಿದೆ. ಸೊ ಹಂಗಾಗಿ ಅವ್ರಿಗೆ ಏನಾಗುತ್ತೆ ಅಂದ್ರೆ ಅಜ್ಞಾನ ಬರುತ್ತೆ. ಓಕೆ, ಸೊ ಅಜ್ಞಾನ, ಮೋಹ ಕೂಡ ಬರಕ್ ಸ್ಟಾರ್ಟ್ ಆಗುತ್ತೆ. ಆ ಸೊ ತುಂಬಾ ಜನ ಬಡವರಾಗಿದ್ರೆ ಬಹಳ ದುಃಖ ಪಡ್ತಾರೆ. ಆಮೇಲೆ ಶ್ರೀಮಂತರಾದ ತಕ್ಷಣ ಅಹಂಕಾರ ಪಡ್ತಾರೆ. ಯಾಕಂದ್ರೆ ಅದೊಂಥರ ಮೋಹ. ಓಕೆ, ನಾನು ನನ್ ಕಡೆ ಕಡಿಮೆ ದುಡ್ಡಿದ್ಯಾ, ಆಯ್ತು ಸಂಪಾದನೆ ಮಾಡೋಣ, ಸೊಸೈಟಿ ಕೊಡ ಕೊಡೋಣ, ಸೊಸೈಟಿಯಲ್ಲಿ ಎಷ್ಟೋ ಜನರನ್ನ ಇಂಪ್ರೂವ್ ಮಾಡೋಣ, ಸೊ ಅದು ಒಳ್ಳೆ ಮೈಂಡ್ ಸೆಟ್ ಇರಲ್ಲ ಅವ್ರಿಗೆ. ನಾನು ಬೆಳಿಬೇಕು, ನಾನು ಹೆಚ್ಚು ದುಡ್ಡು ದುಡಿಬೇಕು, ಎಲ್ಲರಿಗೂ ತೋರಿಸ್ಕೋಬೇಕು, ಈ ರೀತಿ ಅಹಂಕಾರ ಅಜ್ಞಾನದಿಂದ ಬಡತನದಲ್ಲಿದ್ದಾಗ ಕೊರಗ್ತಾರೆ. ಸೊ ಒಂದ್ ವೇಳೆ ಆ ರೀತಿ ಇದ್ದು ಅವ್ರು ಒಂದ್ ವೇಳೆ ಶ್ರೀಮಂತರಾದ್ರೂ ಕೂಡ ಅದರಲ್ಲೂ ಕೊರಗ್ತಾರೆ ಅವರು. ಯಾಕಪ್ಪ ಅಂದ್ರೆ ಅತಿ ಹೆಚ್ಚು ಹಣವನ್ನು ಸಂಪಾದನೆ ಮಾಡ್ತಾರೆ, ಅಹಂಕಾರ ಬರುತ್ತೆ. ಆ ಅಹಂಕಾರ ಇದ್ದಾಗ ಅಲ್ಲಿ ಯಾರು ಕೂಡ ಇರೋದಿಲ್ಲ, ಭಗವಂತನೂ ಇರೋದಿಲ್ಲ. ಸೊ ಆಟೋಮೆಟಿಕ್ ಆಗಿ ಅವ್ರಿಗೆ ಗೊತ್ತಿಲ್ದಂಗೆ ಏನೋ ಕಳ್ಕೊತಾ ಇದೀವಿ ಅನ್ನೋ ಫೀಲ್ ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಯಾಕೆ ಆಗ್ತಾ ಇದೆ? ಇಷ್ಟೆಲ್ಲ ಮೋಹ, ಅಜ್ಞಾನ, ಅಂಧಕಾರ, ಅಹಂಕಾರ ಯಾಕೆ ಆಗ್ತಾ ಇದೆ? ಯಾಕೆ ಅಂದ್ರೆ ಒಂದೇ ಒಂದು ಪಾಯಿಂಟ್, ಅದು ನಾನು ಈ ದೇಹ ಅಂತ ಅನ್ಕೊಂಡು ಬದುಕ್ತಾ ಇರೋದಕ್ಕೆ. ಸತ್ಯ ಗೊತ್ತು, ಸತ್ಯ ಗೊತ್ತು ನಮ್ಗೆ. ಈಗ ನೋಡಿ, ಬುದ್ಧಂಗೆ ಸತ್ಯ ಗೊತ್ತಾಯ್ತು. ಆತ ಆ ಸಿಕ್ಕಾಪಟ್ಟೆ ಹಣ, ಆಸ್ತಿ, ಶ್ರೀಮಂತಿಕೆ ಇದ್ದಂತಹ ವ್ಯಕ್ತಿ, ರಾಜ ಅವನು. ಅವನಿಗೇನ್ ಕಡಿಮೆ ಇತ್ತು? ಎಲ್ಲಾನು ಇತ್ತು, ಮದ್ವೆನೂ ಆಗಿತ್ತು, ಆ ಎಲ್ಲವನ್ನ ಪಡ್ಕೊಂಡಿರುವಂತಹ ಬುದ್ಧ ಒಂದು ದಿನ ಸಾರಥಿ, ತನ್ನ ಸಾರಥಿಯನ್ನ ಕರ್ಕೊಂಡು ಆ ಸ್ವರಾಜ್ಯವನ್ನ ನೋಡೋಕೆ ಅಂತ ಹೊರಗೆ ಹೋದಾಗ ಅವನಿಗೆ ಆ ಮೂರು ದೃಶ್ಯಗಳು ಕಾಣ್ತವೆ. ಆ ಮೂರು ದೃಶ್ಯಗಳಿಂದ ಅವನು ಪರಿವರ್ತನೆ ಆಗ್ತಾನೆ. ಓ, ಈ ಮೂರು ನನಗೂ ಆಗುತ್ತಲ್ವಾ ಅಂತ. ಒಂದು ಬಡತನ, ಒಬ್ಬ ರೋಗಿ, ಒಂದು ಸಾವು. ಓಕೆ, ಸಾವು, ರೋಗಿ ಮತ್ತು ಮುಪ್ಪು, ಇದನ್ನ ಮೂರು ನೋಡ್ತಾನೆ. ಫಸ್ಟಿಗೆ ರೋಗಿ ನೋಡ್ತಾನೆ, ಆಮೇಲೆ ಮುಪ್ಪು ಅಂದ್ರೆ ನಮ್ಗೆ ರೋಗ ಬರುತ್ತೆ. ಈ ದೇಹ ನೋಡಿ, ನನ್ ದೇಹ ಆಗ್ಲಿ ನಿಮ್ದೆಲ್ಲರ ದೇಹ ಆಗಿರ್ಬೋದು, ಒಂದಲ್ಲ ಒಂದಿನ ನಮ್ಗೆ ರೋಗ ಬರುತ್ತೆ. ಓಕೆ, ನಾವು ಒಂದಿನ ರೋಗಿ ಆಗ್ಲೇಬೇಕು. ರೋಗ ಬಂದ ಮೇಲೆ ನಮ್ ದೇಹ ಬಿಡಬೇಕಾಗುತ್ತೆ. ಕೆಲವೊಬ್ಬರಲ್ಲೂ ಇಚ್ಛಾಮರಣ ಶಕ್ತಿ, ಧ್ಯಾನ ಮಾಡೋರು ಏನ್ ಮಾಡ್ತಾರೆ, ರೋಗ ಇಲ್ದೇನೆ ದೇಹ ಬಿಡ್ತಾರೆ. ಅದು ಬೇರೆ ಲೆವೆಲ್, ಅದನ್ನ ನಾನು ನಿಮ್ಗೆ ಹೇಳ್ತೇನೆ ನೆಕ್ಸ್ಟ್. ಬಟ್ ಧ್ಯಾನ ಇಲ್ಲದೆ ಇರೋರು ಆಲ್ಮೋಸ್ಟ್ ರೋಗ ತಗೊಂಡು ಚಿಂತೆ ಮಾಡಿ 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 ರೋಗ ತಗೊಂಡೇ ಕಾಯಿಲೆ ಬರ್ಸ್ಕೊಂಡು ಮುದುಕರಾಗಿ ಸಾಯ್ತಾರೆ. ಸೊ ಈ ದೃಶ್ಯ ನೋಡ್ತಾನೆ ಬುದ್ಧ. ಫಸ್ಟ್ ಒಬ್ಬ ರೋಗಿನ ನೋಡ್ತಾನೆ, ಆ ನಂತರ ಒಬ್ಬ ಮುಪ್ಪಾಗಿರುವಂತಹ ವ್ಯಕ್ತಿ, ಅಂದ್ರೆ ತುಂಬಾನೇ ಮುದುಕ, ಅಂದ್ರೆ ಎಂಬತ್ತು ತೊಂಬತ್ತು ವಯಸ್ಸಿನವ್ರು ನೋಡ್ತಾನೆ. ಅದಾಂತರ ಲಾಸ್ಟ್ ನೋಡ್ತಾನೆ ಆ ವ್ಯಕ್ತಿ, ತೊಂಬತ್ತು ವಯಸ್ಸಿನ ವ್ಯಕ್ತಿಯನ್ನ ಅಥವಾ ಬೇರೆ ಆ ವ್ಯಕ್ತಿಯನ್ನ ಆ ಸತ್ತಿರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗ್ತಿರ್ತಾರೆ. ಸೊ ಈ ಮೂರನ್ನು ನೋಡಿದಾಗ ಅವ್ನು ಕೇಳ್ತಾನೆ ಅವನ ಸಾರಥಿಯನ್ನ, ಆ ಏನಪ್ಪಾ ಈ ಮೂರು, ನಾನು ಕೂಡ ಒಂದಿನ ಆ ನನಗೂ ರೋಗ ಬರ್ಬೋದಲ್ವಾ, ನನಗೂ ಕೂಡ ಒಂದಿನ ಸಾವು ಬರ್ಬೋದಲ್ವಾ, ನನಗೂ ಕೂಡ ಒಂದಿನ ಮುದ್ದಿತನ ಬರ್ಬೋದಲ್ವಾ ಅಂತ. ಅದಕ್ಕವ್ರು ಹೌದಯ್ಯ, ನಿನಗೂ ಬರುತ್ತೆ, ಎಲ್ಲಾನು ಬರುತ್ತೆ, ನಿಂಗೂ ನನಗೂ ಬರುತ್ತೆ, ನಿಂಗೂ ಬರುತ್ತೆ, ಈ ಪ್ರಪಂಚದಲ್ಲಿ ಯಾರೆಲ್ಲ ಇದಾರೋ ಎಲ್ಲರಿಗೂ ಕೂಡ ಈ ಮೂರು ಬರಲೇಬೇಕು ಅವ್ರ ಜೀವನದಲ್ಲಿ ಅಂತ ಹೇಳ್ತಾರೆ. ಅವಾಗ ಅವನಿಗೆ ಪ್ರಶ್ನೆ ಕಾಡಕ್ ಸ್ಟಾರ್ಟ್ ಆಗುತ್ತೆ, ಏನು, ನಾನು ಯಾರು? ಈ ಪ್ರಶ್ನೆ ನಮ್ಗೆ ಯಾಕೆ ಬರ್ತಾ ಇಲ್ಲ? ನಾವು ಪ್ರತಿನಿತ್ಯ ನೋಡ್ತಾ ಇರ್ತೀವಿ, ಒಂದಲ್ಲ ಒಂದು ಸಾವು ನೋಡ್ತೀವಿ, ಒಂದಲ್ಲ ಒಂದು ಹುಟ್ಟು ನೋಡ್ತೀವಿ. ಓಕೆ, ಈಗ ಈಗ ತಾನೇ ಒಬ್ರು ಹುಟ್ಟಿದಾರ ಅಂತ ನೋಡ್ತೀವಿ, ಆನಂತರ ಈಗ ತಾನೇ ಒಬ್ರು ಸತ್ರು ಅಂತ ಅಂತ ಸುದ್ದಿ ಕೇಳಿ ಹೋಗಿ ಮಣ್ ಮಾಡಿ ಬರ್ತೀವಿ. ಇಷ್ಟೆಲ್ಲಾ ಕೇಳಿದ್ರು ಕೂಡ ಆ ನಮ್ಗೆ ಯಾಕೆ ಆ ಒಂದು ಅವೇರ್ನೆಸ್ ಬರ್ತಾ ಇಲ್ಲ?
ಹಂಗಾರೆ ನಾ ಯಾರು ಅನ್ನೋ ಪ್ರಶ್ನೆ, ಬುದ್ಧನಿಗೆ ಬಂದ ಪ್ರಶ್ನೆ ನಮ್ಗೆ ಯಾಕೆ ಬರ್ತಾ ಇಲ್ಲ? ಓಕೆ, ನಾನು ಒಂದಿನ ಇರಕ್ಕಾಗಲ್ಲ ಹಾಗಾದ್ರೆ, ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೀನಿ, ಇಷ್ಟೆಲ್ಲ ಒಂದು ಒಳ್ಳೆ ಉದ್ಯೋಗ ತಗೊಂಡಿದ್ದೀನಿ, ಓಕೆ, ಇಲ್ಲೆಲ್ಲ ನಂದೇ ಅಧಿಕಾರ ಸ್ಥಾಪನೆ ಮಾಡ್ತಾ ಇದ್ದೀನಿ, ನನಗೆ ಹಣ ಇದೆ ಅಂತ ಅಹಂಕಾರದಿಂದ ಮೆರೀತಾ ಇದ್ದೀನಿ, ಇಷ್ಟೆಲ್ಲಾ ಮಾಡ್ತಾ ಇದ್ದೀನಿ ನಾನು, ಆಮೇಲೆ ನಾನು ನಂದು ನಾ ಹೇಳ್ದಂಗೆ ಕೇಳ್ಬೇಕೆಲ್ಲಾರು, ಓಕೆ, ನಾ ಹೇಳ್ದಂಗೆ ಇರ್ಬೇಕು, ನಂದೇ ಜಾತಿ ಮತ ಧರ್ಮ, ನಂದು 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 ಅನ್ಕೋತಾ ಇಷ್ಟೆಲ್ಲ ಬದುಕ್ತಾ ಇದ್ದೀನಿ ನಾನು. ಬಟ್ ಇದ್ಯಾವುದೂ ಒಂದಿನ ಇರಲ್ವಲ್ಲ, ನಾನು ಯಾರು ಹಾಗಾದ್ರೆ? ಈ ಪ್ರಶ್ನೆ ಯಾರಿಗ್ ಬರುತ್ತೋ ಅವರೇ ಧ್ಯಾನಕ್ಕೆ ಬರ್ತಾರೆ. ತುಂಬಾ ಜನಕ್ಕೆ ಈ ಪ್ರಶ್ನೆ ಬರಲ್ಲ, ಆ ಸಮಸ್ಯೆಗಳಿಂದ ಬರ್ತಾರೆ ಧ್ಯಾನಕ್ಕೆ. ಸಮಸ್ಯೆ ತುಂಬಾ ಕಷ್ಟ ಕಷ್ಟ ಅನುಭವಿಸಿ ಅನುಭವಿಸಿ ಬರ್ತಾರೆ. ಸೊ ಅದನ್ನೇ ಈ ಒಂದು ವಾಕ್ಯದಲ್ಲೂ ಡೀಟೇಲ್ ಆಗಿ ಹೇಳ್ತಾ ಇದ್ದಾರೆ. ಆ ಯಾವಾಗ ಮನುಷ್ಯ, ಯಾವಾಗ ಆತ್ಮ ತಾನು ತಾನೇ ದೇಹ ಅಂತ ಅನ್ಕೊಂಡು ಬದುಕಕ್ಕೆ ಸ್ಟಾರ್ಟ್ ಮಾಡ್ತಾನೋ ಅವನಿಗೆ ಆಟೋಮೆಟಿಕ್ ಆಗಿ ಸ್ವಾರ್ಥ, ಅಜ್ಞಾನ, ಮೋಹ, ಸತ್ಯ ಇದ್ರೊಳಗೆ ಬದುಕ್ತಾ ಬದುಕ್ತಾ ಫಸ್ಟ್ ತನ್ನ ಸ್ವಾತಂತ್ರ್ಯವನ್ನು ಕಳ್ಕೊತಾನೆ. ಯಾವಾಗ ಇದ್ರ ಮಧ್ಯೆ ಇದ್ದವ್ರಿಗೆ, ಇಂದ್ರಿಯ ಮಧ್ಯೆ ಬದುಕ್ತಾ ಇರೋರಿಗೆ ಸ್ವತಂತ್ರ ಇರಲ್ಲ ಮಾಸ್ಟರ್ಸ್, ಅವ್ರಿಗೆ ಸ್ವತಂತ್ರ ಇರೋದೇ ಇಲ್ಲ. ಒಂಥರ ಹಿಂಸೆ ಒಳಗೆ ಬದುಕ್ತಿರ್ತಾರೆ, ಅಹಂಕಾರದಲ್ಲಿ ಬದುಕ್ತಿರ್ತಾರೆ. ಎಲ್ಲ ಇದ್ರೂನು ಅಹಂಕಾರ, ಏನಿಲ್ಲ ಅಂದ್ರೂ ಹಿಂಸೆ, ಒದ್ದಾಟ, ಇನ್ನೊಬ್ರು ಹೊಟ್ಟೆ ಕಿಚ್ಚು ಪಡೋದು, ಏ ನಾ ಹೇಳ್ದಂಗೆ ಕೇಳ್ಬೇಕು ಅನ್ನೋದು, ಓಕೆ, ನಮ್ದೇ ಜಾತಿ, ನಮ್ದೇ ಧರ್ಮ, ನೀ ಹೆಣ್ಣು ನೀ ಗಂಡು, ಈ ರೀತಿ ಎಲ್ಲ ಬದುಕ್ತಿರ್ತಾರೆ. ಅಂದ್ರೆ ತನ್ನ ಸ್ವತಂತ್ರನ ಕಳ್ಕೊಂಡ್ಬಿಡ್ತಾನೆ. ಒಂದ್ ತಿಳ್ಕೊಳ್ಳಿ, ನೀವ್ ಯಾರೇ ಆಗಿರ್ಬೋದು, ಇವತ್ತು ನೀವು ಒಬ್ರ ಬಗ್ಗೆ ಬ್ಲೇಮ್ ಮಾಡ್ತಾ ಇದ್ದೀರಾ, ಒಬ್ರಿಗೆ ನೀವು ಏನೋ ಅವ್ರು ಸರಿ ಇಲ್ಲ ಅಂತ ಅವ್ರ ಹಿಂದಿಂದ ನೀವು ಬೈಕೋತಾ ಇದ್ದೀರಾ, ಓಕೆ, ಆಮೇಲೆ ನನ್ನ ಜಾತಿ ಇದು, ನನ್ನ ಧರ್ಮ ಇದು, ನಮ್ದು ವಂಶ ಇದು, ನಮ್ಮ ಮನೆತನ ಇದು, ಇಲ್ಲಿ ಹೆಣ್ ಹೆಣ್ಣು ಅಂದ್ರೆ ಹಿಂಗಿರ್ಬೇಕು, ಗಂಡು ಅಂದ್ರೆ ಹಿಂಗಿರ್ಬೇಕು, ಹಿಂಗೆಲ್ಲ ಅನ್ಕೊಂಡು ಅನ್ಕೊಂಡು ನಿಮ್ ಒಳಗಡೆ ನೀವು ದುಃಖ ಪಡ್ಕೋತಾ ಇರ್ತೀರಾ ಅಂದ್ರೆ, ನಿಮ್ ಒಳಗಡೆ ಹಿಂಸೆ ಪಡ್ತಾ ಇದ್ದೀರಾ ಅಂದ್ರೆ, ಹೊರಗಿಂದ ಏನೋ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ ಅಂದ್ರೆ, ಒಂದ್ ಹೇಳ್ತೀನಿ, ನೀವು ಸ್ವತಂತ್ರವಾಗಿಲ್ಲ. ಈ ಸತ್ಯನ ನೀವು ಒಪ್ಕೊಳ್ಳೇಬೇಕು. ಸ್ವತಂತ್ರ ಅಂದ್ರೆ ಯಾರಿಗೂ ಬ್ಲೇಮ್ ಮಾಡದೇ ಇರೋದು, ಯಾರನ್ನು ಪ್ರಶ್ನೆ ಮಾಡದೇ ಇರೋದು, ಅವರ ಜೀವನ ಅವ್ರ ಆ ರೀತಿ ಬದುಕಕ್ ಬಂದಿದಾರ ಅಂತ ಅದನ್ನ ಒಪ್ಕೊಂಡು ಇದ್ದುದನ್ನ ಇದ್ದಂಗೆ ನೋಡಿ ಅವ್ರನ್ನ ಸಾಧ್ಯವಾದವ್ರಿಗೆ ಸಹಾಯ ಮಾಡೋದು. ಆಗ್ಲಿಲ್ವಾ ನಮ್ಮ ಸೋಲ್ ಡೆವಲಪ್, ನಾನ್ ಯಾರು, ನಾನ್ ಯಾಕೆ ಹುಟ್ಟಿದ್ದೀನಿ, ನಾ ಅಲ್ಲಿ ಬಂದಿದ್ದೀನಿ ಅಂದ್ರೆ ಏನೋ ಒಂದು ಕೆಲಸ ಇದೆ ನಂದು, ಅದನ್ನ ಮಾಡ್ಬಿಟ್ಟು ಹೋಗೋಣ. ಆ ಕೆಲಸ ಅಂದ್ರೆ ಇನ್ನೊಬ್ರನ್ನ ಕಂಟ್ರೋಲ್ ಮಾಡೋದಲ್ಲ. ಎಷ್ಟೋ ಜನ ಇನ್ನೊಬ್ರ ಕಂಟ್ರೋಲ್ ಮಾಡಕ್ಕೆ ಹುಟ್ಟಿದೀನಿ ಅಂತ ಅನ್ಕೋತಾರೆ, ಅಂದ್ರೆ ಲೌಕಿಕತೆ ಅದು. ಈ ಸಂಬಂಧಗಳಲ್ಲಿ ನೋಡಿ, ಗಂಡ ಹೆಂಡತಿ, ಗಂಡ ಎಲ್ಲ ಒಂದ್ ವೇಳೆ ಲೌಕಿಕ ಲೌಕಿಕತೆಯಲ್ಲಿ ಇದ್ರೆ, ಧ್ಯಾನ ಮಾಡದೇ ಇದ್ರೆ, ಅವ್ನ ಮೈಂಡ್ ಅಲ್ಲಿರೋದು ಒಂದೇ, ಒಂದ್ ಒಳ್ಳೆ ನೌಕರಿ ತಗೋಬೇಕು, ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೋಬೇಕು, ಹೆಂಡತಿನ ಹೇಳ್ದಂಗೆ ಕೇಳ್ಬೇಕು, ಆ ಎಲ್ಲ ಆ ರೀತಿ ಕಂಟ್ರೋಲ್. ಆಮೇಲೆ ಹೆಂಡತಿ ಕೂಡ ಹಂಗೆ, ಅವಳು ಲೌಕಿಕತೆ ಇದ್ರೆ ಗಂಡನ ಹೇಳ್ದಂಗೆ ಕೇಳ್ಬೇಕು, ಅವನದೆಲ್ಲ ನಂದೆ, ಈ ರೀತಿ ಈ ರೀತಿ ಒಂದು ಮೈಂಡ್ ಸೆಟ್ ಬಂದ್ಕೊಂಡ್ಬಿಡ್ತಾರಲ್ವಾ, ಸ್ವತಂತ್ರ ಇಲ್ಲ ಅಲ್ಲಿ. ಅದು ನಂದು, ಇದು ನಂದು, ನಂದು ನಂದು ಅನ್ಕೋತ ಬದುಕ್ತಾ ಇದ್ರೆ ಸ್ವತಂತ್ರ ಇರಲ್ಲ. ಆಮೇಲೆ ಅಂತಹ ವ್ಯಕ್ತಿ, ಯಾವ ವ್ಯಕ್ತಿ ಸ್ವತಂತ್ರ ಹೊಂದಿರಲ್ವೋ ಆತ ಇನ್ನೊಬ್ರಿಗೂ ಸ್ವತಂತ್ರ ಕೊಡಲ್ಲ.
ಯಾಕೆ ಹೇಳಿ? ಈಗ ಸಂಸಾರದಲ್ಲಿ ಇರ್ತಾನೆ, ನಾಲೆಜ್ ಇಲ್ಲ, ಧ್ಯಾನ ಇಲ್ಲ. ಓಕೆ, ಆ ನಂದ್ ಮಗ, ನನ್ನ ಗಂಡ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ಈ ನಂದು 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 ಅನ್ಕೋತಾ ಸೊ ಅವನಿಗೆ ಗೊತ್ತಿಲ್ದಂಗೆ ಏನ್ ಮಾಡ್ಬಿಡ್ತಾನಂದ್ರೆ ಇನ್ನೊಬ್ಬರನ್ನ ಯಾರ್ ನಂದು ನಂದು ಅಂತ ಅನ್ಕೊಂಡಿರ್ತಾನಲ್ಲ ವ್ಯಕ್ತಿಗಳನ್ನ ಅವ್ರ ಮೇಲೆ ಕಂಟ್ರೋಲ್ ತೋಕ್ ಸ್ಟಾರ್ಟ್ ಮಾಡ್ತಾನೆ. ಓ ಅವ್ರು ನಾ ಹೇಳ್ದಂಗೆ ಕೇಳ್ತಾ ಇಲ್ಲ, ಓ ಅವ್ರು ಹೆಂಗೋ ಬದುಕ್ತಾ ಇದ್ದಾರೆ, ಅವ್ರು ನಾ ಹೇಳ್ದಂಗಿಲ್ಲ, ಹಿಂಗ್ ಈ ಒಂದು ಲೆವೆಲ್ ಹೋಗ್ತಾರೆ ಮಾಸ್ಟರ್ಸ್. ಯೋಚನೆ ಮಾಡಿ, ಒಂದು ಅಜ್ಞಾನ, ಒಂದು ಸತ್ಯ ಗೊತ್ತಿಲ್ಲದೆ ಇರೋದು, ನಾ ಯಾರು ಅನ್ನೋ ಸತ್ಯ ಗೊತ್ತಿಲ್ಲದೆ ಇರೋದು ಎಷ್ಟೆಲ್ಲ ಅನಾಹುತ ಮಾಡ್ತಾ ಇದೆ, ಎಷ್ಟು ದುಃಖ ಕೊಡ್ತಾ ಇದೆ, ಎಷ್ಟು ಸಂಕಟದಲ್ಲಿ ಮುಳುಗಿಸ್ತಾ ಇದೆ, ಎಷ್ಟೋ ರಾತ್ರಿಗಳು ನಿದ್ದೆಗಳೇ ಇಲ್ದಂಗೆ ಬದುಕಂಗ್ ಮಾಡ್ತಾ ಇದೆ. ಮತ್ತೆ ಇದು ಬೇಕಾ ನಮ್ಗೆ? ಬುದ್ಧನಿಗೆ ಆ ಟೈಮ್ ಅರಿವಾಗ್ತಿದೆ, ಬಟ್ ನಾವು ದಿನಾ ನೋಡ್ತಾ ಇದ್ವಿ, ಅದು ನಮ್ಗೆ ಅರಿವಾಗ್ತಾ ಇಲ್ಲ. ಅದಕ್ಕೆ ಧ್ಯಾನ ಮಾಡಿ ಅನ್ನೋದು. ಸೊ ಧ್ಯಾನ ಮಾಡಿದ್ರೆ ನಿಮ್ಗೆ ತಾನಾಗೆ ಗೊತ್ತಾಗ್ಬಿಡುತ್ತೆ, ಓಕೆ ನಾ ದೇಹ ಅಲ್ಲ ಅನ್ನೋ ಫೀಲಿಂಗ್ ನಿಮ್ಗೆ ಬರಕ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗ್ ನಾನ್ ಧ್ಯಾನ ಮಾಡಿದಾಗ ನಂಗೆ ಆ ಫೀಲಿಂಗ್ ಬಂತು. ನಲವತ್ತೊಂದ್ ದಿನ ಮಾಡಿದಾಗ <clears throat> ನಾ ಅದನ್ನ ಅನುಭವಿಸ್ದೆ, ಓಕೆ ನಾನು ದೇಹ ಅಲ್ಲ, ನಾ ಯಾರು ಹಾಗಾದ್ರೆ, ಆ ಅವೇರ್ನೆಸ್ ಬರಕ್ ಸ್ಟಾರ್ಟ್ ಆಯ್ತು, ಅರಿವು ಅನ್ನೋದು. ಓಕೆ, ಎಸ್, ಇದು ಮತ್ತು ಕಂ ಫುಲ್ ಆಗ್ಲಿಲ್ಲ, ಯಾಕಂದ್ರೆ ಒಂದೊಂದ್ ಸೆಂಟೆನ್ಸ್ ಅಷ್ಟು ಡೀಪ್ ಆಗಿದೆ ಮಾಸ್ಟರ್ಸ್. ನಾನು ಪಟ ಪಟ ಓದ್ ಹೇಳ್ಬಿಟ್ರೆ ಮುಗ್ದೋಗುತ್ತೆ, ಪರವಾಗಿಲ್ಲ, ಎಷ್ಟೇ ಭಾಗಗಳಾಗ್ಲಿ, ಒಂದೊಂದು ಆ, ನಾ ಬರೆದ್ರು ಒಂದೊಂದು ಪುಟಗಳೇ ಎಷ್ಟೋ ಭಾಗ ಆಗ್ಲಿ ಪರವಾಗಿಲ್ಲ, ಬಟ್ ನಿಮ್ಗೆ ಡೀಪ್ ಆಗಿ ಅರ್ಥ ಆಗ್ಲಿ. Okay, thank you, thank you so much. ಮತ್ತೆ ನಾಳೆ ಇದನ್ನ ಕಂಟಿನ್ಯೂ ಮಾಡೋಣ. ಸೊ ಎರಡು ಸೆಂಟೆನ್ಸ್ ಕಂಟಿನ್ಯೂ ಆಯ್ತು, ನೆಕ್ಸ್ಟ್ ಇನ್ನು ಮೂರ್ನಾಲ್ಕಿದೆ. ಸೊ ಯಾರಿಗೂ ಬೋರ್ ಆಗ್ತಾ ಇಲ್ಲ ಅಂತ ಅನ್ಕೋತೀನಿ. ಸೊ ಆದಷ್ಟು ನೋಡಿ ಅರ್ಥ ಮಾಡ್ಕೊಳ್ಳಿ ಹೇಳೋದನ್ನ. ಅರ್ಥ ಆಗ್ಲಿಲ್ಲ ಅಂದ್ರೆ ಖಂಡಿತ ಪ್ರಶ್ನೆ ಮಾಡಬಹುದು ಅಥವಾ ಎಕ್ಸ್ಪೀರಿಯನ್ಸ್ ಶೇರಿಂಗ್ ಮಾಡಬಹುದು. ನೀವು ನಿಮ್ ಲೈಫಲ್ಲಿ ಕೂಡ ಈ ರೀತಿ ಅನುಭವ ನೀವು ಪಡ್ಕೊಂಡಿದ್ರೆ, ಅಂದ್ರೆ ನೀವು ಸ್ವತಂತ್ರ, ನಿಮ್ ಜೊತೆ ಇರೋರು ಸ್ವತಂತ್ರ ಕಳ್ಕೊಂಡು ನಿಮ್ಗೂ ಸ್ವತಂತ್ರ ಕಿತ್ಕೊಂಡಿದ್ದಾರೆ ಅಂತ ಯಾವತ್ತಾದ್ರೂ ನಿಮ್ಗೆ ಅನ್ಸಿದ್ರೆ, ಆ ಅನುಭವ ನೀವು ಪಟ್ಟಿದ್ರೆ, ಅಥವಾ ನೀವ್ ಯಾರಾರ್ದು ಸ್ವತಂತ್ರ ನೀವು ಕಿತ್ಕೊಂಡಿದ್ರೆ ನೀವು ಅಜ್ಞಾನದಲ್ಲಿದ್ದಾಗ, ಅದನ್ನ ಕಮೆಂಟ್ ಮಾಡಿ. ಓಕೆ, ನಾನು ಹಿಂಗೆ ಹಿಂಗ್ ಕಳ್ಕೊಂಡಿದ್ದೆ, ನೀವು ಮಾಡುವಂತ ಕಮೆಂಟ್ಸ್ ಇನ್ನೊಬ್ರಿಗೆ ಇನ್ಸ್ಪೈರ್ ಆಗುತ್ತೆ. ಇಲ್ಲೂ ಕೂಡ ಫೋರ್ಸ್ ಇಲ್ಲ, ನಿಮ್ ಇಷ್ಟ, ಮಾಡ್ಬೋದು, ಮಾಡ್ದೇನೆ ಇರ್ಬೋದು ಕಮೆಂಟು. ಸೊ ನಾನು ನನ್ನ ಕರ್ತವ್ಯನಂತೂ ಮಾಡ್ತಾ ಇರ್ತೇನೆ ಡೈಲಿ. ಎಲ್ಲಿವರೆಗೂ ಇದು ಎಷ್ಟು ಜನಕ್ಕೆ ರೀಚ್ ಆಗುತ್ತೋ ಅಷ್ಟು ಜನಕ್ಕೆ ರೀಚ್ ಆಗಲಿ, ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಕೂಡ ಭಗವಂತನ ಶಕ್ತಿಯಿಂದ, ಭಗವಂತನ ದಯೆಯಿಂದ ನನ್ನ ಮೂಲಕ ಭಗವಂತನೇ ಮಾಡಿಸ್ತಾ ಇರೋದು. ಸೊ ಹಾಗಾಗಿ ಆ ಸೊ ಇದರಲ್ಲಿ ಯಾವುದೇ ರೀತಿ ನಿರೀಕ್ಷೆಗಳಿರಲ್ಲ, ಮಾಡೋ ಕೆಲಸನ ಕಂಪ್ಲೀಟ್ ಆಗಿ ಆ ಕರ್ಮಯೋಗ್ಯ ರೀತಿ ಮಾಡ್ತಾನೆ ಬರ್ತೀನಿ. ಎಷ್ಟು ಜನಕ್ಕೆ ತಲುಪುತ್ತೋ ತಲುಪಲಿ. ಓಕೆ.